ರಾಜ್ಯದಲ್ಲಿ ಪ್ರಥಮ ಬಾರಿಗೆ ನೂರಾರು ಬೈಕ್ಗಳಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಜಾಥಾ ಹೊರಟು ವಿಭಿನ್ನತೆಯಲ್ಲಿ ಏಕತೆ ಸಾರುವ ವಿನೂತನ ಪ್ರಯತ್ನಕ್ಕೆ ಮುನ್ನುಡಿ ಬರೆದ ಶಿರಾ ಹುಡುಗ ಕನ್ನಡಿಗ ಅಂಜನ್ ಹಾಗೂ ಸ್ನೇಹಿತರ ಬಳಗ. ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ನವೆಂಬರ್ 1ರಂದು ಕನ್ನಡ ರಾಜ್ಯೋತ್ಸವ ಆಚರಿಸುವ ಸಲುವಾಗಿ ಶುಕ್ರವಾರ ನಗರದ ಐತಿಹಾಸಿಕ ಪ್ರಸಿದ್ಧ ಶ್ರೀ ದುರ್ಗಮ್ಮ ದೇವಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿ ಮಾತನಾಡಿದ ಯುವನಾಯಕ ಅಂಜನ್ ಕುಮಾರ್, ಸುಮಾರು 100ಕ್ಕೂ ಅಧಿಕ ದ್ವಿಚಕ್ರ ವಾಹನದಲ್ಲಿ ಶಿರಾ ಟು ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಸನ್ನಿಧಿಗೆ ತೆರಳಿ ಶ್ರೀ ಕ್ಷೇತ್ರದ ಧರ್ಮಾಧಿಕಾರಿಗಳಾದ ವೀರೇಂದ್ರ ಹೆಗ್ಗಡೆರವರ ಸಮಕ್ಷಮದಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡುವ ನಿಟ್ಟಿನಲ್ಲಿ ಶಿರಾ ಹುಡುಗರ ತಂಡ ಶ್ರೀ ಕ್ಷೇತ್ರಕ್ಕೆ ಬೈಕ್ ಜಾಥವನ್ನ ಹೊರಟಿದೆ. ಬೆಟ್ಟಗುಡ್ಡ ಕಾನನ ನಡುವೆ ಸಾಗುವ 10,000ಕ್ಕೂ ಅಧಿಕ ಬೀಜದ ಉಂಡೆಗಳನ್ನು ಪರಿಸರಕ್ಕೆ ಹಾಕುವ ಮೂಲಕ ಕಾಡು ಬೆಳೆಸಿ ನಾಡು ಉಳಿಸಿ ಎನ್ನುವ ಸಂದೇಶವನ್ನು ಕೂಡ ಇಡೀ ವಿಶ್ವಕ್ಕೆ ಸಾರುವ ಸದುದ್ದೇಶದಿಂದ ಈ ವಿಭಿನ್ನ ರೀತಿಯ ಪ್ರಯತ್ನವನ್ನ ಮಾಡಿದ್ದೇವೆ. ಕನ್ನಡ ರಾಜ್ಯೋತ್ಸವ ಆಚರಣೆಯನ್ನ ಇದೇ ನವೆಂಬರ್ 1ರಂದು ಶ್ರೀ ಕ್ಷೇತ್ರದಲ್ಲಿ ಎಲ್ಲ ಕನ್ನಡಾಭಿಮಾನಿಗಳ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಗುವುದು ಅಂತ ತಿಳಿಸಿದರು. ಜೀನಿ ಸಂಸ್ಥೆ ಸಂಸ್ಥಾಪಕ ದಿಲೀಪ್ ಕುಮಾರ್, ಹಿರಿಯ ರಾಜಕಾರಣಿ ಪ್ರಧಾನ್ ನಾಗರಾಜಪ್ಪ, ಮುಖಂಡ ರೂಪೇಶ್ ರಾಜಣ್ಣ, ರಾಧಾಕೃಷ್ಣ, ಬಾಂಬೆ ರಾಜಣ್ಣ, ಮಹೇಂದ್ರ, ಯುವ ಮುಖಂಡ ಮಣಿಕಂಠ, ಧರ್ಮ, ನರೇಶ್ ಗೌಡ, ಬುಕ್ಕಾಪಟ್ಟಣ ರಾಜು, ಪೊಲೀಸ್ ಅಧಿಕಾರಿಗಳಾದ ರೇಣುಕಾ ಯಾದವ್, ಪ್ರವೀಣ್ ಕುಮಾರ್, ಆನಂದ್ ಕುಮಾರ್, HM, Sanjay S ಹಾಗೂ ಪೊಲೀಸ್ ಸಿಬ್ಬಂದಿ ವರ್ಗ ಸೇರಿದಂತೆ ಕನ್ನಡಾಭಿಮಾನಿಗಳು ಹಾಗೂ ಪ್ರಮುಖರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಿಮ್ಮೆಲ್ಲರ ಸೇಫ್ಟಿ, ಸುರಕ್ಷತೆಗೆ ನೀವು ಮೊದಲ ಆದ್ಯತೆ ಕೊಡಬೇಕು. ನಾನು ನಿನ್ನೆ ಬಂದಿದ್ದವ್ರಿಗೆ ಹೇಳಿದ್ದೀನಿ, ಕಂಪಲ್ಸರಿ ಎಲ್ಲರೂ ಹೆಲ್ಮೆಟ್ ಧರಿಸ್ಬೇಕು. ಮತ್ತು ನಿಮ್ಮ ವೆಹಿಕಲ್ಗಳಿಗೆ ಏನು ಟೂ ವೀಲರ್ ಹೋಗ್ತೀರಿ, ಅದಕ್ಕೆ ಇನ್ಸೂರೆನ್ಸ್ ಇರಬೇಕು, RC ಇರಬೇಕು, ಎಮಿಷನ್ ಇರಬೇಕು, ಮತ್ತು ವ್ಯಾಲಿಡ್ 15 ವರ್ಷದ ಒಳಗಿರುವಂಥ ಗಾಡಿಗಳಾಗಬೇಕು. ಹೆಲ್ಮೆಟ್ ಧರಿಸ್ಬೇಕು. ಮತ್ತೊಮ್ಮೆ ಹೇಳ್ತೀನಿ, ಗಾಡಿಗೆ ಇನ್ಸೂರೆನ್ಸ್ ಪಕ್ಕಾ ಇರಬೇಕು. ಆದಷ್ಟು ನಿಧಾನಕ್ಕೆ ಹೋಗಿ, 50-60ರಲ್ಲೇ ಹೋಗಿ, ಆರಾಮಾಗಿ ಸಂಜೆ ಅಷ್ಟರಲ್ಲಿ ನೀವು ರೀಚ್ ಆಗ್ಬೋದು ಅಲ್ವಾ? ಏನಂಜನ್, ಎಷ್ಟು ಕಿಲೋಮೀಟ್ರು?
240.
ಆರಾಮಾಗಿ ಹೋಗ್ತೀರಿ. ಒಂದು 5 ಟು 6 ಅವರ್ಸಲ್ಲಿ ನೀವು ಆರಾಮಾಗಿ ಹೋಗ್ಬೋದು. ತೀರಾ ಓವರ್ ಆಗಿ ಹೋಗೋದು, ಸ್ಪೀಡ್ ಮಾಡೋದು, ರೇಸ್ ಮಾಡೋ ಥರ ಮಾಡಬೇಡಿ, ವೀಲಿಂಗು ಆ ಥರ. ನಿಮಗೆ ಗೊತ್ತಿರಲಿ, ಈ ಆಕ್ಸಿಡೆಂಟ್ ಅನ್ನೋದು ಬರೀ ನಮ್ಮ ತಪ್ಪಿನಿಂದ ಆಗಬೇಕು ಅಂತಿಲ್ಲ. ಎದುರುಗಡೆಯಿಂದ ಯಾರು ಬರ್ತಿದ್ದಾರೆ, ಆಪೋಸಿಟ್ ವೆಹಿಕಲ್, ಅವರು ತಪ್ಪು ಮಾಡಿದ್ರು ಕೂಡ ಅದಕ್ಕೆ ನಾವು ಬಲಿ ಆಗಬೇಕಾಗುತ್ತೆ. ಇದೆಲ್ಲರೂ ಗಮನಕ್ಕಿರ್ಬೇಕು. ನಾವು ಪಕ್ಕಾ ಇರ್ತೀವಿ, ನಾವು ಲೆಫ್ಟ್ ಸೈಡ್ ಇರ್ತೀವಿ, ಹೆಲ್ಮೆಟ್ ಹಾಕಿರ್ತೀವಿ, ಸರಿಯಾದ ದಾರಿಲಿ ಹೋಗ್ತಾ ಇರ್ತೀವಿ. ಮೊನ್ನೆ ನೆಲಮಂಗಲದಲ್ಲಿ ಆಗ್ತಲ್ಲ, ಒಂದು ಕಂಟೈನರ್ ಲಾರಿ ಆ ವೋಲ್ವೋ ಕಾರ್ ಮೇಲೆ ಬಿದ್ದಿದ್ದು. ಅವ್ರೇನೂ ತಪ್ಪು ಮಾಡಿರ್ಲಿಲ್ಲ. ಅವ್ರ ಪಾಡ್ಗೆ ಅವ್ರ ದಾರಿಲಿ ಹೋಗ್ತಾ ಇದ್ರು, ಅವ್ರದೇ ಟ್ರ್ಯಾಕ್ ಬೇರೆ ಇತ್ತು, ರಸ್ತೆಯಿಂದ ಆಚೆ ಇದ್ರು. ಇದೊಂದು ಉದಾಹರಣೆ ಅಷ್ಟೇ. ಯಾರಿಗೂ ಏನೇ ಆಗದೆ ಇರಲಿ, ಎಲ್ಲರೂ ಸೇಫಾಗಿ ಹೋಗಿ ಸೇಫಾಗಿ ವಾಪಸ್ ಬನ್ನಿ. ನಿಮ್ಮೆಲ್ಲರಿಗೂ ಆಲ್ the best ಹೇಳ್ತಾ, ಒಳ್ಳೇದಾಗ್ಲಿ, ಹ್ಯಾಪಿ ಜರ್ನಿ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದ.
ಇವತ್ತು ಎಲ್ರಿಗೂ ಕೂಡ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಇವತ್ತೇನು ಹಿರಿಯರಾದ ಪ್ರಧಾನ ಅವರು, ನಮ್ಮ ಮಾಜಿ ಪ್ರಧಾನ ನಾಗರಾಜಣ್ಣ, ಹಾಗೆ DSP ಸಾಹೇಬರು ಮತ್ತೆ ರೂಪೇಶ್ ಅಣ್ಣ, ಉಳಿದಂತೆ ನಮ್ಮ ದಿಲೀಪ್ ಅಣ್ಣ ಏನಿದ್ದಾರೆ ಅವರ ಗೈಡೆನ್ಸ್, ಅವ್ರ ಮಾರ್ಗದರ್ಶನದಲ್ಲಿ ಇವತ್ತು ಅಂಜನ್ ಕುಮಾರ್ ಅವರ ಸಹಭಾಗಿತ್ವದಲ್ಲಿ ಇವತ್ತೇನು ಇವತ್ತು ಧರ್ಮಸ್ಥಳಕ್ಕೆ ಅಂದ್ರೆ ನಮ್ಮ ನಾಡು ನುಡಿ ಹಾಗೂ ಕನ್ನಡಾಭಿಮಾನ ತೋರಿಸೋ ನಿಟ್ಟಿನಲ್ಲಿ ಇವತ್ತೇನು ಜಾಥಾ ನಂಬ್ಕೊಂಡಿದ್ದಾರೆ. ಎಲ್ರಿಗೂ ಒಳ್ಳೇದಾಗ್ಲಿ. ಜೊತೆಗೆ ಎಲ್ಲರೂ ಕೂಡ ಸೇಫ್ ಆಗಿ ಹೋಗಿ ಸೇಫ್ ಆಗಿ ವಾಪಸ್ ಮನೆಗೆ ಬನ್ನಿ ಅಂತ ನಾನು ಹಾರೈಸ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. Thank you.
ಎಲ್ರಿಗೂ ನಮಸ್ಕಾರ. ಈ ದಿನ ತಾಯಿ ದುರ್ಗಮ್ಮನ ಆಶೀರ್ವಾದ ಪಡೆದು ನಾವು ಧರ್ಮಸ್ಥಳ ಕಡೆಗೆ ಪಯಣ ಬೆಳೆಸಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ತನಕ ಎಲ್ಲ ಶಿರಾ ನಾಗರಿಕರಿಗೆ ನಮಸ್ಕರಿಸುತ್ತೇನೆ. ಹಾಗೇನೆ ಯುವಕರಲ್ಲಿ ಕೇಳ್ಕೊಳ್ಳೋದೇನೆಂದ್ರೆ, ನಮ್ಮ ಅಂಜನ್ ಕುಮಾರ್ ಮಾರ್ಗದರ್ಶನ ಹಾಗೆ ನಮ್ಮ ರಾಜಣ್ಣವರಾಗಿರ್ಬೋದು, ನಮ್ಮ DSP Saheb ಹೇಳಿದಂತೆ ಆರಾಮಾಗಿ ಹೋಗಿ ಆರಾಮಾಗಿ ಬರೋಣ. ಯಾರು ರ್ಯಾಶ್ ಡ್ರೈವ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಮ್ಮ ತಂದೆ ತಾಯಿಗಳು ನಮ್ಮನ್ನ ಮತ್ತೆ ನೋಡ್ಲಿಕ್ಕೆ ಕಾಯ್ತಾ ಇರ್ತಾರೆ. ಅವರಿಗೆ ಆರೋಗ್ಯವಾಗಿ ಹೋಗಿ ಮತ್ತೆ ಚೆನ್ನಾಗಿ ಬರ್ಬೇಕಂತ ನಿಮ್ಮಲ್ಲೆಲ್ಲ ಕೇಳ್ಕೊಂತೇನೆ. ಇದನ್ನು ನಾವು ಮುಂದಿನ ದಿನಗಳಲ್ಲಿ ಏನು ಇವತ್ತು ಒಂದ್ 500 ಜನಕ್ಕಿಂತ ಹೆಚ್ಚು ಯುವಕರು ಬರ್ಲಿಕ್ಕೆ ನಮ್ಗೆ ಸಹಕಾರ ಮಾಡ್ತಾ ಇದ್ರು. ಅವ್ರ ಗಾಡಿಗಳಲ್ಲಿ ಇನ್ಸೂರೆನ್ಸ್ ಇರಲ್ಲ, ಮತ್ತೆ ಗಾಡಿ ತಗೊಂಡಿರ್ತಾರೆ, ಅವ್ರ ಹತ್ರ DLಗಳು ಇರಲ್ಲ. ಈ ತರ ಸಮಸ್ಯೆಯಿಂದ ಸ್ವಲ್ಪ ನಾವು ಅವ್ರನ್ನೆಲ್ಲದನ್ನೂ ಹಿಂಸರಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಎಲ್ಲ ಶಿರಾ ತಾಲೂಕಿನ ಯುವ ಸಮೂಹ ಮತ್ತು ನಮ್ಮ TB Jayachandra ಸಾಹೇಬ್ರ ಕಡೆಯಿಂದ DL camp ಮತ್ತೆ ಇನ್ಸೂರೆನ್ಸ್ ಕ್ಯಾಂಪ್ನ ಮಾಡ್ತೀವಿ ಅಂತ ಹೇಳಿ ಈ ಮಾಧ್ಯಮ ಮಿತ್ರರಿಗೂ ಹಾಗೂ ಎಲ್ಲ ನಮ್ಮ ಸಹಕರಿಸಿದ ಬಂಧು ಮಿತ್ರರಿಗೂ ಶುಭ ಕೋರ್ತಾ ನಾವು ಈ ಕಾರ್ಯ.
ನಮ್ಮ ಶಿರಾದಲ್ಲಿ ಪ್ರಪ್ರಥಮ ಬಾರಿಗೆ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡಲು ಧರ್ಮಸ್ಥಳಕ್ಕೆಲ್ಲ ನಮ್ಮ ಯುವಕರು ಹೋಗ್ತಾ ಇದ್ದಾರೆ. ಎಲ್ಲರಿಗೂ ಆಲ್ the best ಹೇಳ್ತಾ ಆರಾಮಾಗಿ ಹೋಗಿ ಬನ್ನಿ, ಕ್ಷೇಮವಾಗಿ ಬನ್ನಿ ಅಂತ ಕೇಳ್ಕೊಳಕ್ ಇಷ್ಟಪಡ್ತೀನಿ. ಎಲ್ಲರಿಗೂ thank you.
ನಮಸ್ಕಾರ. ಇದೇ ಪ್ರಥಮ ಬಾರಿಗೆ ಶಿರಾದಿಂದ ವಿಶಿಷ್ಟವಾದ ಕನ್ನಡ ರಾಜ್ಯೋತ್ಸವ ಆಚರಣೆಯ ನಿಮಿತ್ತ ಶಿರಾದಿಂದ ನಾಳೆ ಧರ್ಮಸ್ಥಳ ಶ್ರೀ ಕ್ಷೇತ್ರಕ್ಕೆ ಹೋಗಿ ನಮ್ಮ ನಾಡ ಧ್ವಜವನ್ನ ಧ್ವಜಾರೋಹಣ ಮಾಡ್ತಿದ್ದಾರೆ. ಆ ಒಂದು ಕಾರ್ಯಕ್ಕೆ ಹೊರಟಿರ್ತಕ್ಕಂಥ ನಮ್ಮ ಅಂಜನ್ ಕುಮಾರ್ ಅವರ ನೇತೃತ್ವದಲ್ಲಿ ಹಾಗೂ ನಮ್ಮ ಮಣಿ ಯುವ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ಎಲ್ಲ ಪಕ್ಷಾತೀತ ಜಾತ್ಯತೀತವಾಗಿ ಧರ್ಮಸ್ಥಳಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಹೋಗಿ ರಾಜ್ಯೋತ್ಸವ ಆಚರಣೆ ಮಾಡಕ್ ಹೋಗ್ತಿರ್ತಕ್ಕಂಥ ಯುವಕರಿಗೆ ಎಲ್ರಿಗೂ ಶುಭಾಶಯ ಕೋರ್ತೀನಿ. ಈಗಾಗಲೇ ನಮ್ಮ ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಗಳು ಹೇಳಿದ್ರೀತಿ ನಿಮ್ಮ ಸುರಕ್ಷತೆಗೆ ಆದ್ಯತೆ ನೀಡಿ, ಮನೆಯಲ್ಲಿ ನಿಮಗೋಸ್ಕರ ನಿಮ್ಮ ಪೋಷಕರು ಕಾಯ್ತಿರ್ತಾರೆ. ಅತ್ಯಂತ ಸುರಕ್ಷಿತವಾಗಿ ಹೋಗಿ ಅತ್ಯಂತ ಸಂಭ್ರಮದಿಂದ ರಾಜ್ಯೋತ್ಸವ 70ನೇ ರಾಜ್ಯೋತ್ಸವವನ್ನು ಶ್ರೀ ಕ್ಷೇತ್ರದಲ್ಲಿ ಆಚರಿಸಿಕೊಂಡು ಕ್ಷೇಮವಾಗಿ ಬನ್ನಿ. ಇದು ಬಹುಶಃ ನಮ್ಮ ಜಿಲ್ಲೆಯಲ್ಲೇ ಇದು ಪ್ರಥಮ ಬಾರಿಗೆ ಅಂತ ಕಾಣ್ತಾ ಇದೆ. ಈ ತರ ಒಂದು ವಿಶಿಷ್ಟವಾದಂತ ರಾಜ್ಯದಲ್ಲೇ ಇದೇ ಪ್ರಥಮ ಬಾರಿಗೆ ಅಂತ ಕಾಣುತ್ತೆ. ಇಂಥ ಒಂದು ವಿಶಿಷ್ಟ ಆಚರಣೆಗೆ ನಾಂದಿ ಹಾಡಿರ್ತಕ್ಕಂಥ ನಮ್ಮ ಶಿರಾ ಯುವಕರಿಗೆ ಮತ್ತೊಮ್ಮೆ ಅಭಿನಂದನೆಗಳು. ಎಲ್ಲರೂ ಹುಷಾರಾಗಿ ಹೋಗಬರಿ. ಆಲ್ the best, ಒಳ್ಳೇದಾಗಿ.
ಯುವ ಕಾಂಗ್ರೆಸ್ ಅಧ್ಯಕ್ಷರು ಯುವಕರ ಕಣ್ಮಣಿ ಅಂಜನ್ ಕುಮಾರ್ ಅವರ ನೇತೃತ್ವದಲ್ಲಿ ಇವತ್ತೇನು ಯುವಕರೆಲ್ಲ ಸೇರಿ ಇವತ್ತು ಸುಮಾರು ಒಂದು 100 ಬೈಕ್ನಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಇಲ್ಲಿಂದ ಕನ್ನಡ ರಾಜ್ಯೋತ್ಸವ ಅಂಗವಾಗಿ ಅಲ್ಲಿಗೆ ಹೋಗಿ ಅಲ್ಲಿ ನಾಳೆ ರಾಜ್ಯೋತ್ಸವನ ಆಚರಿಸೆ ಮಾಡೋದಕ್ಕೋಸ್ಕರ ಹೋಗ್ತಾ ಇದ್ದಾರೆ. ದಯಮಾಡಿ ನಾನು ಹೇಳೋದು ಇಷ್ಟೇ, ಈಗಾಗಲೇ ಏನು ನಮ್ಮ ಶೇಖರ್ ಸರ್ DSP sir ಹೇಳಿದ್ದಾರೆ, ಅದೇ ರೀತಿ ಮನೇಲಿ ಪ್ರತಿಯೊಬ್ಬರು ನಿಮ್ಮನ್ನು ಕಾಯ್ತಾ ಇರ್ತಾರೆ. ಅದು ಅಲ್ಲದೆ ಈಗ ಅಂಜನ್ ಕುಮಾರ್ ಏನು ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾರೆ, ಅವ್ರಿಗೂ ಕೂಡ ಒಳ್ಳೆಯ ಹೆಸರು ಬರಬೇಕು. ಆ ಒಂದು ಕಾರಣದಿಂದ ನೀವು ಹುಷಾರಾಗಿ ಹೋಗಿ ಮತ್ತೆ ಅದೇ ಥರ ಹಿಂದಿರುಗಿ ಮತ್ತೆ ಈ ಶಿರಾಕ್ಕೆ ಸೇರ್ಕೊಳ್ಳಿ ಅನ್ನೋ ಒಂದು ಮಾತನ್ನು ಹೇಳ್ತಾ ನಿಮ್ಮೆಲ್ಲರಿಗೂ ಒಳ್ಳೇದು ಆಗಲಿ ಅಂತೇಳಿ ಆಲ್ the best ಅಂತ.
ಎಲ್ಲರಿಗೂ ನಮಸ್ಕಾರ. ಏನು ಇದು ಶಿರಾ ಟು ಧರ್ಮಸ್ಥಳ ಅನ್ನೋ ಒಂದು ಬೈಕ್ ಜಾಥಾ ಏರ್ಪಡಿಸಿದ್ವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಮಗೆ ತುಂಬ ಯುವಕರು ಕರೆ ಮಾಡಿ ನಾವು ಬರ್ತೀವಿ ಅಂತೇಳಿ ತುಂಬ ಸಪೋರ್ಟ್ ಕೊಟ್ಟರು. ಆದರೆ ಒಂದು ಏನು ಬೇಜಾರ ವಿಷಯ ಅಂತಂದರೆ, ಸುಮಾರು 500ರಿಂದ 600 ಕಾಲ್ಸು ನಮ್ಮ ಹುಡುಗರು ಅಟೆಂಡ್ ಮಾಡಿದ್ದಾರೆ. ಅದರಲ್ಲಿ ಆಲ್ಮೋಸ್ಟ್ ಆಲು ನಮ್ಮ ಹತ್ರ DL ಇಲ್ಲ ಸರ್, ನಾವು ಬರ್ಬೋದಾ ಅಂತ ಹೇಳಿ ಕೇಳ್ತಾ ಇದ್ರು. ಅದಕ್ಕೋಸ್ಕರ ದಯವಿಟ್ಟು ಎಲ್ಲ ಯುವಕರು ಈ ಥರ ಆಪರ್ಚುನಿಟಿ ಬಂದಾಗ ನೀವು ಯೂಸ್ ಮಾಡ್ಕೋಬೇಕು ಅಂತಂದ್ರೆ DL ಮಾಡಿಸ್ಕೋಬೇಕು, ಗಾಡಿ ಇನ್ಶೂರೆನ್ಸ್ನ ಇಟ್ಕೋಬೇಕು, ಪ್ರತಿಯೊಂದು ಇಟ್ಕೊಂಡು ನೀವು ಗಾಡಿನ ಓಡಿಸ್ಬೇಕು ಅಂತ ಹೇಳಿ ಕೇಳ್ಕೊತೀನಿ. ಅದೇ ರೀತಿ ನಮ್ಮ DSP Shekhar sir ಅವರು ಕೂಡ ತುಂಬಾ ನಮ್ಗೆ ಈ ಕಾರ್ಯಕ್ರಮಕ್ಕೆ ಸಪೋರ್ಟ್ ಅನ್ನ ಕೊಟ್ಟರು. ಹಾಗೆ ನಮ್ಮ ದಿಲೀಪ್ ಸರ್, ಜೀನಿ ಸಂಸ್ಥೆಯ ದಿಲೀಪ್ ಸರ್ ಅವರು ಕೂಡ ಈ ಒಂದು ಕಾರ್ಯಕ್ರಮ ಕನ್ನಡ ರಾಜ್ಯೋತ್ಸವ ಹೋಗ್ತಾ ಇದೀವಿ ಅಂತ ಅಂದಾಗ ತುಂಬಾ ಚೆನ್ನಾಗಿ ನಮ್ಗೆ ಒಳ್ಳೆ ಕೆಲಸ ಮಾಡ್ತಿದ್ದೀರಾ ಅಂತೇಳಿ ಸಪೋರ್ಟ್ ಕೊಟ್ಟರು. ನಮ್ಮ ನಾಗರಾಜಣ್ಣ ಆಗಿರ್ಬೋದು, ಆಮೇಲೆ ನಮ್ಮ ಬಾಂಬೆ ರಾಜಣ್ಣ ಅವರಾಗಿರ್ಬೋದು, ಧರ್ಮಣ್ಣ ಅವರು ನಮಗೆ ಆಂಬುಲೆನ್ಸ್ ಇಲ್ಲಿಂದ ಧರ್ಮಸ್ಥಳದವರೆಗೂ ನಿಮ್ ಜೊತೆಗೆ ಬರ್ತೀನಿ ಅಂತೇಳಿ ಧರ್ಮಣ್ಣ ಅವರು ಕೂಡ, ರೂಪೇಶ್ ಅಣ್ಣ, ನಮ್ಮ ಮಣಿಕಂಠ ಅವರು ಎಲ್ಲರೂ, ಹಾಗೆ ನಮ್ಮ ಮಾಧ್ಯಮ ಮಿತ್ರರು ಪ್ರತಿಯೊಬ್ಬರು ಈ ಒಂದು ಕಾರ್ಯಕ್ಕೆ ಸಹಾಯ ಕೊಟ್ಟಿದ್ದೀರಾ, ಸಹಕಾರ ಕೊಟ್ಟಿದ್ದೀರಾ. ನಾನು ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ನಮ್ಮ ಜೊತೆ ಯಾರು ಯುವಕರು ಬರ್ತಾ ಇದ್ದೀರಾ, ನಾವೇನ್ ಇಂಟ್ರಡಕ್ಷನ್ ಕೊಡ್ತೀವಿ ಅದ್ರ ಪ್ರಕಾರನೇ ಬರಬೇಕು. ಯಾರು ಮುಂದೆ ಹಿಂದೆ ನಾನು ಹೋಗ್ತೀನಿ ಅಂತ ಯಾರು ಬರಬಾರ್ದು. ಯಾಕಂತಂದ್ರೆ ಯಾವುದೇ ಒಂದು ಚಿಕ್ಕ ತೊಂದರೆ ಇಲ್ದಂಗೆ ನಾವು ಓದ್ ಬಂದ್ರೆ ಮಾತ್ರ ಈ ಒಂದು ಜಾತಕ್ಕೆ ಒಂದು ಒಳ್ಳೆ ಹೆಸರು ಬರುತ್ತೆ ಅನ್ನೋದಕ್ಕೆ ನಾನು ಹೇಳ್ತೀನಿ. ಯಾಕಂತಂದ್ರೆ ಒಂದು ಚಿಕ್ಕ ಅವಘಡ ಆದ್ರೂ ನಮ್ಮ ತಾಲೂಕಿಗೆ ಅಲ್ಲ, ನನಗೆ ಅಲ್ಲ, ಎಲ್ಲದಕ್ಕೂ ಒಂದು ಕೆಟ್ಟ ಹೆಸರಾಗತ್ತೆ. ಹಾಗಾಗಿ ದಯವಿಟ್ಟು ನಾವೇನ್ ಇನ್ಸ್ಟ್ರಕ್ಷನ್ ಕೊಡ್ತೀವಿ ಆ ರೀತಿಯಲ್ಲಿ ನೀವು ಬರ್ಬೇಕು ಅಂತೇಳಿ ಕೇಳ್ಕೊಂಡು ನಾನು ದುರ್ಗಮ್ಮ ದೇವಿಗೆ ನೆನ್ಸ್ಕೊಂಡು ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.